ಆಗಲಿ. ಈ ದಿನದ ವಾಕ್ಯದ ಸಂದೇಶ ಜ್ಞಾನೋಕ್ತಿಗಳು 15ನೇ ಅಧ್ಯಾಯ 19ನೇ ವಚನ. ಸೋಮಾರಿಯ ದಾರಿ ಮುಳ್ಳುಬೇಲಿ, ಯಥಾರ್ಥವಂತನ ಮಾರ್ಗ ರಾಜಮಾರ್ಗ. ಸೋಮಾರಿಯ ದಾರಿ ಮುಳ್ಳುಬೇಲಿ ಯಾಕೆ ಆಗಿರ್ತದೆ ಅಂದರೆ, ಅವನು ಯಾವುದೇ ಕೆಲಸಗಳನ್ನು ಮಾಡಲು ಇಷ್ಟಪಡುವುದಿಲ್ಲ. ಹಾಗಾಗಿ ಅವನು ತನ್ನ ದಾರಿಯನ್ನು ಸಿದ್ಧ ಮಾಡಿಕೊಳ್ಳದೇ ಇರುವುದರಿಂದ ಅವನೆಲ್ಲ ಕಾರ್ಯಗಳು, ಅವನೆಲ್ಲ ಆಲೋಚನೆಗಳು ಮುಳ್ಳು ಬೇಲಿಯ ರೀತಿಯಂತೆ ಇರುತ್ತದೆ. ಆದರೆ ಯಥಾರ್ಥವಂತನು ಹಾಗಲ್ಲ. ಅವನು ತನ್ನ ದಾರಿಯನ್ನು ಸಿದ್ಧ ಮಾಡಿಕೊಳ್ಳುವುದರಿಂದ ಅವನ ದಾರಿ ರಾಜಮಾರ್ಗದಂತೆ ಇರುತ್ತದೆ ಎಂಬುದಾಗಿ ದೇವರ ವಾಕ್ಯ ಹೇಳುತ್ತದೆ. ಹಾಗಾಗಿ ನಾವು ಸೋಮಾರಿಗಳಾಗಿ ಇರದಂತೆ ಯಥಾರ್ಥರಾಗಿ ಇರಬೇಕೆಂಬುದನ್ನು ದೇವರ ವಾಕ್ಯ ತಿಳಿಸಿಕೊಡುತ್ತದೆ. ನಾವೆಲ್ಲರೂ ಪ್ರಾರ್ಥನೆ ಮಾಡಿಕೊಳ್ಳೋಣ. ಸ್ತೋತ್ರ ಕರ್ತನೆ, ಸ್ತೋತ್ರಪ್ಪ. ಅಪ್ಪ, ಪರಿಶುದ್ಧನು ಪರಿಶುದ್ಧನು ಆಗಿರುವ ಆತನು ದೇವ, ನಿಮಗೆ ಸ್ತೋತ್ರ. ಅಪ್ಪ, ನಿಮ್ಮ ವಾಕ್ಯ ಹೇಳಿದಂತೆ ಕರ್ತನೆ, ನಾವ್ಯಾರು ಸಹ ಸೋಮಾರಿಗಳ ಆಗದೇ ಇರುವಂತೆ ಅಪ್ಪ, ನಾವೆಲ್ಲರೂ ಯಥಾರ್ಥವಂತರಾಗಿ ಅಪ್ಪ, ನಮ್ಮ ಮಾರ್ಗಗಳನ್ನು ನಮ್ಮ ದಾರಿಗಳನ್ನು ನಾವು ಸರಿಪಡಿಸಿಕೊಳ್ಳುವಾಗೆ ಸಹಾಯ ಮಾಡಬೇಕೆಂದು ನಿನ್ನ ನಾಮದಲ್ಲಿ ಪ್ರಾರ್ಥನೆ ತಂದೆ, ಆಮೇನ್.